ಹೋದ ವರ್ಷ 1 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ, 1,000 ಕೋಟಿ. ಈ ಸಾರ್ತಿ 1 ಕೋಟಿ 21 ಲಕ್ಷ ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ಅವರಿಗೆ ಚೆನ್ನಾಗಿ ಗೊತ್ತಾಗೋಗ್ಬಿಟ್ಟಿದೆ, ಇನ್ನ ನಾವಿನ್ನು ಬರೋಕ್ಕಾಗಲ್ಲ, ಇರೋ ಅಷ್ಟು ದಿನ ಏನಾದರೂ ಮಾಡಿ ಬಂದಷ್ಟೆಲ್ಲ ಕೆರ್ಕೊಂಬಿಡ್ಬೇಕು ಅಂತ ಹೇಳ್ಬಿಟ್ಟು ಮಿನಿಸ್ಟ್ರುಗಳು ಮನೆಗಳು ಉದ್ಧಾರ ಆಗ್ತಾ ಇದೆ ಹೊರತು, ಸರ್ಕಾರ ಉದ್ಧಾರ ಆಗ್ತಾ ಇದೆ ಹೊರತು, ಜನಪ್ರತಿನಿಧಿಗಳಿಗೆ ಯಾವ್ಯಾವುದೇ ಒಂದು ಒಂದು ಕೆಲಸ ಕಾರ್ಯ ಯಾವುದು ನಡೀತಾ ಇಲ್ಲ. ಇನ್ನ ಯಾವುದೇ ಸರ್ಕಾರ ಬಂದ್ರೂ ಮುಂದೆ 5 ವರ್ಷ ಬೇಕು ಅವರು ಇದನ್ನ ಇವ್ರು ಮಾಡಿರೋ ಸಾಲಗಳನ್ನ ತ್ಯಾಪೆ ಹಾಕಿ ಸಾಲ ತೀರಿಸಿ. ಜನಗಳು karnataka ಜನದ ಶಾಪ ಸುಮಾರಾಗಿ ಏನು ತಟ್ಟಲ್ಲ ಇವರಿಗೆ, ಅಷ್ಟು ಇಷ್ಟ ಅಲ್ಲ, ತಟ್ಟೆ ತಟ್ಟುತ್ತೆ. ಒಟ್ಟಿನಲ್ಲಿ ಇವರಂತೂ ಉಳುಗಾಲ ಇಲ್ಲೇ ಇಲ್ಲ. ಸಾಕಪ್ಪ ಸಾಕು, karnataka ದ congress ಸರ್ಕಾರದ ಸವಾಸ ಸಾಕು ಅನ್ನೋ ಥರ ಈಗ ಎಲ್ಲರಿಗೂ ಆಗೋಗ್ಬಿಟ್ಟಿದೆ. ಯಾಕೆ ಅಂದರೆ ನೀವು ಕರೆಂಟಿನ ತಗೊಳ್ಳಿ, ಈಗ ಕುಮಾರಣ್ಣವ್ರ ಸರ್ಕಾರದಲ್ಲಿದ್ದಾಗ ಸೈಕಲ್ದು ಇರ್ಬೋದು, ಗುಟ್ಕಾದಿರ್ಬೋದು, ನಮ್ಮ ಸರಾಯಿ ನಿಷೇಧ ಇರ್ಬೋದು, ಲಾಟ್ರಿ ನಿಷೇಧ ಇರ್ಬೋದು, ಇನ್ನು ಭಾಗ್ಯಗಳು ಯಾವ ಬೇಕೋ ಹೆಣ್ಣು ಮಕ್ಳುಗಳಿಗೆ ಬೇಕಾದಂಥ ಎಲ್ಲ ಯೋಜನೆಗಳ್ನೂ ಕೊಟ್ಟಿದ್ದರು. ಮಕ್ಳುಗಳಿಗೆ ಸೈಕಲಿಂದ ಎಲ್ಲ ಸವಲತ್ತುಗಳ್ನು ಕೊಟ್ಟಿದ್ದರು. ಆದರೆ ಅವರು ಜನಪ್ರತಿನಿಧಿಗಳ ಮೇಲೆ ಭಾರ ಹಾಕಲಿಲ್ಲ, ತೆರಿಗೆ ಹಾಕಲಿಲ್ಲ ಅವರು. ಇವರು ಏನಿಲ್ಲ, ಬತ್ತಿದ್ದಂಗೆನೆ ಏನೋ ಒಂದು ನಮ್ಮವರು ಪಂಚರತ್ನ ಅಂತ ಹೇಳಿ ಹೆಸರು ಮಾಡಿದರು. ಇವರು ನಾವು ಇದನ್ನು ಕೊಡ್ತೀವಿ ಅಂತ ಹೇಳಿಬಿಟ್ಟು ಬಿಟ್ಟಿ ಭಾಗ್ಯ ಅನ್ನೋ ಲೆಕ್ಕಕ್ಕೆ ಹೋಗ್ಬಿಟ್ಟು ಇವತ್ತು ಈ ಹೆಂಗಸ್ರುಗಳಿಗೆ 2-2 ಸಾವಿರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಗೃಹಲಕ್ಷ್ಮಿಯವರಿಗೆ 2 ಕಂತು ಕೊಡ್ತಾರೆ, 3 ಕಂತು ತಿರ್ಗಾ ಕೊಡಲ್ಲ. ಆಮೇಲೆ 2 ಕಂತು ಒಟ್ಟಿಗೆ ಕೊಡ್ತಾರೆ. ಅದರಲ್ಲಿ ನಮ್ಮ ಹೆಣ್ಣು ಮಕ್ಳುಗಳನ್ನು ಏನೋ ಒಂಥರ ಖುಷಿ, karnataka ದವ್ರು ಬಂದಷ್ಟೇ ಸಾಕು ಅಂತೇಳಿ ಅವ್ರನ್ನು ಇದು ಕೊನೆ ಅಂತ ಅಂತ ಗೊತ್ತಾಗೋಗ್ಬಿಟ್ಟಿದೆ congress ಸರ್ಕಾರದ ಬಾಳು. ಇವತ್ತು ಹೇಳಬೇಕು ಅಂತಂದರೆ ಅವರು ಕೊಡ್ತಾ ಇರೋದು ಯಾವ್ದು ಯಾವುದಕ್ಕೂ ಇಲ್ಲ. ಪ್ರತಿ ವರ್ಷ ನೀವು ನೋಡಿ, ಹೋದ ವರ್ಷ 1 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ, 1,000 ಕೋಟಿ. ಈ ಸಾರ್ತಿ 1 ಕೋಟಿ 21 ಲಕ್ಷ ಸಾವಿರ ಕೋಟಿ ಸಾಲ ಮಾಡಿದ್ದಾರೆ ಈ ಸಾರ್ತಿನಲ್ಲಿ, ಈ ಬಡ್ಜೆಟ್ನಲ್ಲಿ. ಅದು 16 ಸಾರ್ತಿ ಅವರು ಒಂದು ಬಡ್ಜೆಟ್ನ ಮಂಡನೆ ಮಾಡಿರೋ ಅಂಥ ಚೀಫ್ ಮಿನಿಸ್ಟ್ರ ಈಗ ಮಾಡ್ತಾ ಇರೋ ಕೆಲಸ ಇದು. ಅವ್ರಿಗೆ ಚೆನ್ನಾಗಿ ಗೊತ್ತಾಗೋಗ್ಬಿಟ್ಟಿದೆ, ಇನ್ನು ನಾವಿನ್ನು ಬರೋಕ್ಕಾಗಲ್ಲ, ಇರೋ ಅಷ್ಟು ದಿನ ಏನಾದರೂ ಮಾಡಿ ಬಂದಷ್ಟೆಲ್ಲ ಕೆರ್ಕೊಂಬಿಡ್ಬೇಕು ಅಂತ ಹೇಳ್ಬಿಟ್ಟು ಈಗ ಆ್ಯಕ್ಚುಲಿ ಈಗ ಇನ್ನೂ ಬಿಲ್ಗಳು ಯಾರಿಗೂ ಕೊಟ್ಟ ಇಲ್ಲ ಕಾಂಟ್ರಾಕ್ಟ್ರುಗಳಿಗೆ. ಅದು ಈಗ 70% ಬಂದು ನಿಂತಿದೆ. 70% ಅಂತಂದರೆ ಲೆಕ್ಕ ಹಾಕ್ಕೊಳ್ಳಿ, ಇನ್ನು 30%ಅಲ್ಲಿ ಅವನು ಅವ್ರ ಮೊದಲು ಲಂಚ ಕೊಟ್ಟು ಅದು ಇದು ಮಾಡಿ ಏನು ತೊಗೊಂಡಿರ್ತಾನೆ ಅವನು, ಇಲ್ಲ ಅವನು ಸೂಸೈಡ್ ಮಾಡ್ಕೊಬೇಕು, ಬೇರೆ ದಾರಿ ಇಲ್ಲ, ಇಲ್ಲ ಬಿಸ್ನೆಸ್ ಬಿಡಬೇಕು ಅಷ್ಟೇ. ಬಂದಷ್ಟು ನೀಸ್ಕೊಂಡು ಇದು ಮಾಡಬೇಕು. ಮಿನಿಸ್ಟ್ರುಗಳು ಮನೆಗಳು ಉದ್ಧಾರ ಆಗ್ತಾ ಇದೆ ಹೊರತು ಸರ್ಕಾರ ಉದ್ಧಾರ ಆಗ್ತಾ ಇದೆ ಹೊರತು ಜನಪ್ರತಿನಿಧಿಗಳಿಗೆ ಯಾವ್ಯಾವುದೇ ಒಂದು ಒಂದು ಕೆಲಸ ಕಾರ್ಯ ಯಾವುದು ನಡೀತಾ ಇಲ್ಲ ಜನರುಗಳಿಗೆ.
ಜನರಿಗೆ.
ನೀವು ನೋಡಿರ್ಬೇಕು, ಕಾಂಟ್ರಾಕ್ಟ್ ಲೈನಲ್ಲಿ ಎಲ್ಲಾದರೂ ಯಾವುದಾದ್ರೂ ಬ್ರಿಡ್ಜ್ಗಳು ಕೆಲಸ ನಡೀತಾ ಇದೆಯಾ? ಇಲ್ಲ. ಎಲೆಕ್ಟ್ರಿಕ್ ಬಿಲ್ ಏರ್ಸಿದ್ರು, ಎಷ್ಟು ಪರ್ಸೆಂಟ್ ಏರ್ಸಿದ್ದಾರೆ? ಎಲೆಕ್ಟ್ರಿಕ್ ಬಿಲ್ ಏರ್ಸಿದ್ರು, ಹಾಲಿನ ದರ ಏರ್ಸಿದ್ದಾರೆ, ನೀರಿನ ದರ ಏರ್ಸಿದ್ದಾರೆ, ನಮ್ಮ ಕಸದ್ದು ಸಪ್ರೇಟಾಗಿ ಅದು ಸೆಸ್ ಬಿಟ್ಟು ಟ್ಯಾಕ್ಸು ಅದನ್ನು ಹಾಕ್ತಾ ಇದ್ದಾರೆ. ಈಗ ಹಿಂಗೇನೆ ಒಂದಲ್ಲ ಒಂದು, ಒಂದಲ್ಲ ಒಂದು, ಒಂದಲ್ಲ ಒಂದು ಎಲ್ಲ ರೀತಿಯಲ್ಲೂ ಏರ್ಸ್ಕೊಂಡು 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 ಹೋಗ್ತಾ ಇದ್ದಾರೆ. ಆಮೇಲೆ ಮಿನಿಸ್ಟ್ರುಗಳ್ದು ಎಲ್ಲಾರ್ದು ಇರ್ಬೋದು, ಈಗ ಅವ್ರಿಗೆ ಸಂಬಳನ ಒಂದಕ್ಕಿಂತ ದುಪ್ಪಟ್ಟು ಎರಡರಷ್ಟು ಸಂಬಳಗಳನ್ನ ಹೆಚ್ಚಿಗೆ ಮಾಡ್ಕೊಂಡಿದ್ದಾರೆ. ಅದೇ ಬಡವರಿಗೆ ಏನು ಸಿಗ್ತಾ ಇದೆ ಹೇಳಿ? ಏನೇನೂ ಸಿಗ್ತಾ ಇಲ್ಲ. ಈ ಥರ ಆಗಿ ಎಲ್ಲ ಎಕ್ಕುಟ್ಸಿ ಮಡಗ್ಬಿಟ್ಟಿದ್ದಾರೆ. ಇನ್ನು ಯಾವುದೇ ಸರ್ಕಾರ ಬಂದ್ರೂ ಮುಂದೆ 5 ವರ್ಷ ಬೇಕು ಅವರು ಇದನ್ನ ಇವ್ರು ಮಾಡಿರೋ ಸಾಲಗಳನ್ನ ತ್ಯಾಪೆ ಹಾಕಿ ಸಾಲ ತೀರಿಸಿ, ಅದು ಏನು ಬಡ್ಡಿಗಳು ಇವ್ರು ತಗೊಂಡಿರೋದಕ್ಕೆ ನೋಡಿದ್ರೆ ಈಗ ಹೆಚ್ಚಿ ಕಮ್ಮಿ ಕಮ್ಮಿ ಅಂತಂದ್ರು 50% ಬಡ್ಡಿ ಕಟ್ಟೋಕ್ಕೆ ಆಗುತ್ತೆ ಸರ್ಕಾರ. ಇನ್ನು 50% ಒಳಗಡೆ ಇವ್ರ ಸರ್ಕಾರ ಪೊಲೀಸದು ಇರ್ಬೋದು, ಹೆಲ್ತ್ದು ಇರ್ಬೋದು, ಟೀಚರ್ಸ್ದು ಇರ್ಬೋದು, ಇವರು ಸ್ಯಾಲ್ರಿಗಳೆಲ್ಲ ಕೊಟ್ಟು ಇವ್ರ ಗಾಡಿಗಳಿಗೆ ಪೆಟ್ರೋಲ್ಗಳು ಇವೆಲ್ಲ ಅದರಲ್ಲೇ ವಜಾ ಮಾಡಿಕೊಂಡು TA ಇರ್ಬೋದು, DA ಇರ್ಬೋದು, ಏನೇ ಇರ್ಬೋದು, ಪ್ರತಿಯೊಂದು ಮಾಡೋದ್ರಷ್ಟೊತ್ತಿಗೆ karnataka ರಾಜ್ಯನ ಮುಗಿಸೋ ಲೆವೆಲ್ಗೆ ನಂಬರ್ 1 ಇಡೀ ನಮ್ಮ ಭಾರತ ದೇಶಕ್ಕೆ ದಿವಾಳಿ ಎದ್ದೊಳೋದ್ರೊಳಗೆ ಅಂತ ಅಂದರೆ karnataka ರಾಜ್ಯ ಮೊದಲು ಇವರು ಎಬ್ಬರಿಸ್ತಾರೆ ಅಂದರು. ಈ ಸರ್ತಿ ಹೇಳ್ತೀನಿ ಕೇಳಿ, ಈ ಸಾಧಕ್ಕೆ ಎಲ್ಲ ಜನ ರೋಸ್ ಹೋಗಿದ್ದಾರೆ, ಬೇಸತ್ಬಿಟ್ಟಿದ್ದಾರೆ, ಕರೆಂಟು ಸರಿಯಾಗಿ ಕೊಡ್ತಾನೂ ಇಲ್ಲ. ಈಗ ಎಲ್ಲಾದ್ರ ಮೇಲೂ ಟ್ಯಾಕ್ಸು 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 ಟ್ಯಾಕ್ಸ್ ಅಂತ ಹಾಕಿ ಎಲ್ಲ ಮುಳುಗ್ಸೋ ಲೆವೆಲಿಗೆ ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಈ ಸಾಕಪ್ಪ ಸಾಕು, ಈ karnataka ರಾಜ್ಯದ congress ಸರ್ಕಾರ ಸಾಕಪ್ಪ ಅನ್ನೋಷ್ಟು ಜನಗಳಿಗೆಲ್ಲ ಬೇಜಾರಾಗೋಗ್ಬಿಟ್ಟಿದೆ. ಇದನ್ನು ಮಾತಾಡೋದಕ್ಕೆ ನಿಜವಾಗ್ಲೂ ನಮಗೂ ಬಾಯಿಗಳು ನಮಗೂ ಹೊಲಸು ಅನ್ನಿಸ್ತದೆ. ಇವ್ರು ಸುದ್ದಿ ಎತ್ತಬೇಕು ಅಂದರೆ ಯಾವಾಗ ಹೋಗ್ಬಿಡ್ತಾರೆ, ಯಾವಾಗ ಮುಳುಗೋಯ್ತಾರೆ. ಆಮೇಲೆ ಈ karnataka ರಾಜ್ಯದ ಬಡ ಜನಗಳ ಶಾಪ ಇದೆಯಲ್ಲ, ಆ ಶಾಪ ಎಲ್ಲ ನಾನು ನೋಡಿದೆ ಮೊನ್ನೆ ಸಿಮೆಂಟ್ದು 30 ರೂಪಾಯಿ ಮೂಟೆ ಮಾಡಿದ್ರು, ಒಂದು ಮೂಟೆ 30 ರೂಪಾಯಿ ಮಾಡಿದ್ರು. ಇವತ್ತು ಬೆಳಿಗ್ಗೆ ಹೋಗಿ ತೊಗೊಂಬಂದಿದ್ದೀವಿ ನಾವು 15 ಮೂಟೆ ಸಿಮೆಂಟ್ನ. ತಿರ್ಗಾ ಸಾಯಂಕಾಲ ಶಾರ್ಟೇಜ್ ಬಂದೈತೆ ಅಂತ ಸಿಮೆಂಟ್ ಕಳ್ಸಿದ್ರೆ 30 ರೂಪಾಯಿ ಹೆಚ್ಚಿಗೆ ತೊಗೊಂಡ್ರು. ಒಂದು ಪ್ರತಿಯೊಂದರಲ್ಲೂ ಇವರು ಹಿಂಗೆ ಏರ್ಸ್ಕೊಂಡು ಏರ್ಸ್ಕೊಂಡು ಹೋಗ್ತಾ ಇದ್ರೆ ದಿವಾಳಿ ಆಗದಲ್ಲೇ ಏನಾಗುತ್ತೆ ನೀವೇ ಹೇಳಿ ನೋಡೋಣ. ಹಾಗಿದೆ. ಹಾಗಾಗಿ ಇವ್ರಿಗೆ ಜನಗಳು karnataka ಜನದ ಶಾಪ ಸುಮಾರಾಗಿ ಏನು ತಟ್ಟಲ್ಲ ಇವ್ರಿಗೆ, ಅಷ್ಟು ಇಷ್ಟ ಅಲ್ಲ.
ತಟ್ಟೆ ತಟ್ಟುತ್ತೆ. ಒಟ್ಟಿನಲ್ಲಿ ಇವರಂತೂ ಉಳಿಗಾಲ ಇಲ್ಲೇ ಇಲ್ಲ, ಅವರು ನಿಶ್ಚಯ ಮಾಡ್ಕೊಂಬಿಟ್ಟಿದ್ದಾರೆ.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.